ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂತಹ Shenga Chutney Pudi ಮತ್ತು Agasi Chutney Pudi ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಭಾಳ ಟೇಸ್ಟಿ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ ಎರಡು ಚಟ್ನಿ ಪೌಡ್ರು. ನೀವು ಕೂಡ ಈ ಒಂದು ಎರಡು ಚಟ್ನಿ ಪೌಡ್ರನ್ನ ಒಮ್ಮೆರ ಟ್ರೈ ಮಾಡಿ ನೋಡಿರಿ. ಯಾವುದೇ ರೀತಿ ವಿಡಿಯೋವನ್ನು ಸ್ಕಿಪ್ ಮಾಡ್ದೆ ಈ ಒಂದು ಎರಡು ಚಟ್ನಿ ಪೌಡರು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಹದಿನೈದು ದಿನ ಇಟ್ರು ಇವೆರಡು ಚಟ್ನಿ ಪೌಡ್ರು ಕೆಡೋದಿಲ್ಲ ನೋಡಿರಿ, ಅಷ್ಟು ಟೇಸ್ಟಿಯಾಗಿರ್ತಾವೆ. ಇವಾಗ ಮೊದ್ಲೇಕ ನಾವು ಶೇಂಗಾ ಚಟ್ನಿ ಪೌಡ್ರ್ ಮಾಡೋದನ್ನು ಮೊದ್ಲೇಕ ನೋಡ್ಕೊಂಬಿಡೋಣ್ರಿ. ಈಗ ಗ್ಯಾಸಿನ ಮೇಲೆ ಒಂದು ಬಾಳಿಗೆಯನ್ನು ಇಟ್ಟುಕೊಂಡು ಈಗ ಒಂದು ಬಟ್ಲು ಶೇಂಗಾ ಕಾಳನ್ನ ತೊಗೊಂಡು ನೋಡಿರಿ. ಮೊದ್ಲೇಕ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ನಿ. ಒಂದು ಬಟ್ಲು ಶೇಂಗಾ ಕಾಳನ್ನ ತೊಗೊಂಡೆ ನೋಡಿರಿ. ಈಗ ಈಗಿನ ಆದಷ್ಟು ಸಣ್ಣ ಉರಿಯಾಕ ಇದನ್ನು ನಿಧಾನಕ್ಕನ ಹುರ್ಕೋಬೇಕಾಕೈತಿ. ಜೋರು ಉರಿಯಾಕ ಹುರಿಯಾಕ ಹೋಗ್ಬಾರ್ದು, ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಮತ್ತು ಹಸಿ ಬಿಸಿ ಹುರಿಯೋದ್ರಿಂದ ಚಟ್ನಿ ಪೌಡ್ರು ಲಗುನ ಹಾಳಾಕವ್ರಿ. ಆದಷ್ಟು ಸಣ್ಣ ಹುರಿಯಾಗ ಇದನ್ನು ಹುರ್ಕೋಬೇಕಾಕೈತಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಮತ್ತು ಸಿಪ್ಪಿ ಬಿಡ್ಬೇಕ್ರಿ ಅದು. ಅಲ್ಲಿ ತನಕ ಇದನ್ನ ಹುರ್ಕೋಬೇಕಾಕೈತಿ ರೀ ಸಣ್ಣ ಉರಿಯಾಗ. ಈಗ ನೋಡಿರಿ ಕಲರ್ ಕೂಡ ಚೇಂಜ್ ಆಗಕ್ಕೆ ಬಂತು. ಇಷ್ಟು ಹುರ್ಕೋಬೇಕಾಕೈತಿ ನಾವು. ಈಗ ಒಂದು ಶೇಂಗಾ ಕಾಳನ್ನ ತೊಗೊಂಡು ಈ ರೀತಿ ನಾವು ತಿಕ್ಕಿ ನೋಡ್ಬೇಕ್ರಿ. ಈ ರೀತಿ ಸಿಪ್ಪಿ ಬಿಚ್ಚಿದ್ರೆ ಇದು ರೆಡಿ ಆಗೈತಿ ಅಂತ ತಿಳ್ಕೊಬೇಕು. ಈಗೆಲ್ಲ ಸಿಪ್ಪಿನ ನಾವು ಬಿಚ್ಕೊಂಡ್ಬಿಡೋಣ್ರಿ ಇವಾಗ. ಈಗ ನೋಡಿರಿ ಎಲ್ಲ ಸಿಪ್ಪಿನ ತಗೊಂಡಿದ್ದಾಯ್ತು. ಇವಾಗ ಒಂದು ಬಟ್ಲು ಶೇಂಗಾ ಬ್ಯಾಳೆನ ರೆಡಿ ಮಾಡ್ಕೊಂಡೆ ನೋಡಿರಿ. ಎಲ್ಲ ಸಿಪ್ಪಿನ ತೆಗೆದು ಈ ರೀತಿ ರೆಡಿ ಮಾಡ್ಕೊಂಡೆ ನಾನು ಶೇಂಗಾ ಬ್ಯಾಳೆಯನ್ನು. ಈಗ ಒಂದು ಜ ದೊಡ್ಡೊಂದು ಜಾರ್ ತೊಗೊಂಬಿಡೋಣ್ರಿ. ತೊಗೊಂಡು ನಾವು ಶೇಂಗಾ ಬ್ಯಾಳೆಯನ್ನು ಹಾಕ್ಕೊಂಬಿಡೋಣ್ರಿ. ಇವಾಗ ಎಲ್ಲವನ್ನು ಒಂದು ಬಟ್ಲು ಶೇಂಗಾ ಬ್ಯಾಳೆ ಹುರಿದಂತಹ ಶೇಂಗಾ ಬ್ಯಾಳೆನ ಹಾಕ್ಕೊಂಡು ನೋಡ್ರಿ. ಈಗ ಒಂದು ಬಟ್ಲು ಶೇಂಗಾ ಬ್ಯಾಳೆ ತೊಗೊಂಡ್ರೆ ಒಂದು ಕಾಲು ಬಟ್ಲು ಪುಟಾಣಿ ತೊಗೋಬೇಕಾಕೈತೆ ನೋಡ್ರಿ. ಈಗ ಪುಟಾಣಿನೂ ಕೂಡ ಹಾಕ್ಕೊಂಡು ನೋಡ್ರಿ. ನಾನು ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ತೊಗೊಬೇಕಾಕೈತೆ ರೀ. ಈಗ ಬೆಳ್ಳುಳ್ಳಿ ಹಾಕ್ಕೊಂತ ನೋಡ್ರಿ. ಇವಾಗ ಒಂದು ಚಮಚ ಜೀರಿಗೆ ಹಾಕ್ಕೋಬೇಕಾಕೈತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಕೈತಿ. ಸಕ್ಕರೆ ಹಾಕ್ಕೋಬೇಕು ನೋಡ್ರಿ ಒಂದು ಚಮಚ. ಇದು ಆಪ್ಷನ್ ನೋಡ್ರಿ, ಇದು ಹಾಕಿದ್ರೆ ಟೇಸ್ಟ್ ಆಕೈತಿ ಇದು. ಈಗ ಒಂದು ಚಮಚ ಸಕ್ಕರೆ ಹಾಕೊಂಡು ನೋಡ್ರಿ. ಇವಾಗ ಸ್ವಲ್ಪನ ಹುಣಸೆಹಣ್ಣು ಹಾಕ್ಕೊಂತೇನೆ ನೋಡ್ರಿ ನಾನು ಇಲ್ಲಿಗೆ. ಈಗ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಬಿಡೋಣ್ರಿ. ಒಂದು ಎರಡು ಚಮಚ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಡು ನೋಡ್ರಿ ನಾ ಇಲ್ಲೇ. ಈಗ ಎಲ್ಲವನ್ನು ಹಾಕಿದ ಮೇಲೆ ಇದನ್ನ ಸಣ್ಣಗೆ ಪೌಡ್ರ್ ಮಾಡ್ಕೊಂಬಿಡೋಣ. ಈಗ ರೆಡಿ ಆಯ್ತು ನೋಡ್ರಿ ಶೇಂಗಾ ಚಟ್ನಿ ಪೌಡರು ಈ ರೀತಿ ಬಂದೈತಿ. ಆದಷ್ಟು ಸಣ್ಣಗನ ಮಾಡ್ಕೋಬೇಕಾಕೈತಿ ಇದು. ಇದು ಚಪಾತಿಗೆ ತುಪ್ಪ ಹಚ್ಕೊಂಡು ತಿಂದ್ರೆ, ಇಲ್ಲಕಂದ್ರೆ ಮೊಸರು ಹಾಕೊಂಡು ತಿಂದ್ರಂಕರು ಸೂಪರ್ ಆಗಿರ್ತೈತೆ ರೀ ಇದು. ಅಷ್ಟು ಟೇಸ್ಟಿ ಅಂದ್ರೆ ಅಷ್ಟು ಟೇಸ್ಟಿ ಆಕೈತಿ ಇದು. ಪಲ್ಯ ಕೂಡ ಬ್ಯಾಡ್ರಿ, ಇದು ಅಷ್ಟು ಟೇಸ್ಟಿ ಆಗಿರ್ತೈತಿ. ತುಪ್ಪ ಮತ್ತು ಚಪಾತಿಗೆ ಹಚ್ಕೊಂಡ್ಬಿಟ್ರೆ ಸೂಪರ್ ಆಗಿರ್ತೈತಿ. ಈಗ ಈಗ ಮುಂದಿಂದು ನಾವು ಅಗಸಿ ಚಟ್ನಿ ಮಾಡ್ಕೊಂಬಿಡೋಣ ರೀ. ಇವಾಗ ಶೇಂಗಾ ಚಟ್ನಿ ಮಾಡ್ಕೊಂಡದಾಯ್ತು. ಈಗ ಅಗಸಿ ಚಟ್ನಿ ಮಾಡ್ಕೊಂಬಿಡೋಣ. ಒಂದು ಮುಕ್ಕಾಲು ಬಟ್ಲು ಅಗಸಿ ತೊಗೊಂಡೆ ನೋಡ್ರಿ ಇಲ್ಲ ನಾನೀಗ. ಅದನ್ನು ಕೂಡ ಈಗ ಬಾಳ್ಗೆಗೆ ಹಾಕ್ಕೊಂಡು ಇದನ್ನು ಕೂಡ ಸಣ್ಣ ಉರಿಯಾಗ ನಿಧಾನಕ್ಕೆ ಹುರ್ಕೋಬೇಕಾಕೈತೆ ರೀ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕನೂ ಹುರ್ಕೋಬೇಕು. ಚಟಪಟ ಚಟಪಟ ಅಂತ ಸೌಂಡ್ ಬರ್ತಾವೆ ರೀ ಇವು ಅಲ್ಲಿ ತನಕನೂ. ಈಗ ನೋಡಿರಿ ಚಮಚಕ್ಕೆ ಹತ್ಕೊ ಕುಂತಾವ ಈಗ, ಇನ್ನೂ ಹುರ್ಕೊಂಡಿಲ್ಲ ಇವಾಗ. ಈ ರೀತಿ ಹತ್ಕೊಂತಾವು. ಹುರಿದ ಮೇಲೆ ಇದು ಒಟ್ಟು ಹತ್ಕೋದಿಲ್ಲ ನೋಡ್ರಿ ಒಟ್ಟು ಚಮಚಕ್ಕೆ. ಇದು ಸಣ್ಣ ಉರಿಯಾಗ ಆದಷ್ಟು ಇದನ್ನು ಕೂಡ ಹುರ್ಕೋಬೇಕಾಕೈತೆ ನಾವು. ಇವನ್ನ ಎಷ್ಟು ಚಲೋ ತಂಗ ನಿಧಾನಕ್ಕೆ ಹುರ್ಕೊಂತೇವಲ್ರಿ, ಚಟ್ನಿ ಪೌಡ್ರು ಅಷ್ಟು ದಿನ ನಾವು ಇಟ್ಕೊಂಡು ತಿನ್ಬೋದು ನೋಡ್ರಿ. ಭಾಳ ಜೋರು ಉರಿಯಾಗಿಟ್ಟು ಲಘು ಲಘುನ ಹುರ್ಕೊಂಡ್ಬಿಟ್ರೆ ಹಸಿ ಬಿಸಿನೂ ಇರ್ತಾವೆ, ಚಟ್ನಿ ಪೌಡರ್ ಅಂಕರು ಲಘುನ ಹಾಳಾಗ್ಬಿಡ್ತೈತಿ. ಆದಷ್ಟು ಸಣ್ಣ ಉರಿಯಾಗಿಟ್ಟ ಇದನ್ನ ಹುರ್ಕೋಬೇಕಾಕೈತಿ. ಇದು ಅಗಸಿ ಚಟ್ನಿ ಅಂಕರು ರೊಟ್ಟಿಗೆ, ಸಜ್ಜಿ ರೊಟ್ಟಿಗೆ, ಕಟಕ್ ರೊಟ್ಟಿಗೆ ಸೂಪರದ ಕಾಂಬಿನೇಷನ್ ನೋಡ್ರಿ ಇದು. ಮೊಸರು ಜೊತೆ ಅಂಕರೂ ಹಾಕ್ಕೊಂಡು ತಿಂದ್ರೆ ಅಂಕರೂ ಎರಡು ತಿನ್ನೋರು ನಾಲ್ಕು ರೊಟ್ಟಿ ಸುಧಾ ತಿಂತಾರೆ. ಪಲ್ಯ ಕೂಡ ಒಟ್ಟೆ ಬ್ಯಾಡ ನೋಡ್ರಿ. ಮೊಸರು ಮತ್ತು ಇದು ಅಗಸಿ ಚಟ್ನಿ ಇದು ಬಿಟ್ರಂತೂ ರೊಟ್ಟಿ ಅಂಕರು ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಈಗ ನೋಡಿ ಹುರ್ಕೊಂಡಿದ್ದಾಯಿತು. ಈಗ ನೋಡಿ ಚಮಚಕ್ಕೂ ಕೂಡ ಒಂದಿಟ್ಟು ಹತ್ಕೋವಲ್ದು. ಇಷ್ಟು ತನಕನೂ ಹುರ್ಕೋಬೇಕ್ರಿ ನಾವು. ಈ ತೋರ್ಸಾಕಂತೆಲ್ಲ ಇಷ್ಟು ಹುರ್ಕೊಂಡ್ಬಿಟ್ರೆ ಸಾಕು. ಈಗ ರೆಡಿ ಆಯ್ತು ನೋಡಿ, ಹುರ್ಕೊಂಡಿದ್ದಾಯ್ತು. ಇವಾಗ ಹುರಿಯೋಕಷ್ಟು ಟೈಮ್ ಭಾಳ ಹಿಡಿತೈತಿ ನೋಡ್ರಿ. ಇವಾಗ ಈಗ ಚಟ್ನಿ ಪೌಡ್ರ್ ಮಾಡ್ಕೊಂಬಿಡೋಣ, ಅಗಸಿ ಚಟ್ನಿ ಪೌಡರು. ಈಗ ನೋಡಿರಿ ಹುರ್ಕೊಂಡಿದ್ದಾಯ್ತು. ಇವಾಗ ಇದನ್ನು ಕೂಡ ಜೊ ದೊಡ್ಡ ಜಾರು ತೊಗೊಂಡೇನೆ. ಈ ರೀತಿ ಹುರ್ಕೊಂಡಿದ್ದು ಆಗೈತೆ ನೋಡ್ರಿ. ಈಗ ಹಾಕ್ಕೊಂಬಿಡೋಣ ರೀ, ಜಾರಿಗೆ ಹಾಕ್ಕೊಂಬಿಡೋಣ. ಹುರಿದಂತಹ ಅಗಸೆ ಬೀಜನ ನಾನು ಜಾರಿಗೆ ಹಾಕ್ಕೊಂಡು ನೋಡ್ರಿ. ಈಗ ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂತೇನೆ ರೀ. ಒಂದು ಎರಡು ಬೆಳ್ಳುಳ್ಳಿ ಹಾಕ್ಕೊಂಡೆ ನೋಡ್ರಿ. ಇಲ್ಲ ನಾನೀಗ ದೊಡ್ಡ ಗಾತ್ರದ ಎರಡು ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂತೇನೆ ನೋಡ್ರಿ ಇದಕ್ಕೂ ಕೂಡ. ಈಗ ಒಂದು ಚಮಚ ಜೀರಿಗೆ ಹಾಕ್ಕೊಂಬಿಡೋಣ ರೀ. ಇದಕ್ಕೆ ಸ್ವಲ್ಪ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಬಿಡೋಣ ರೀ. ಒಂದು ಎರಡು ಚಮಚ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಡು ನೋಡ್ರಿ ನಾ ಇಲ್ಲಿಗ. ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡ್ರಿ, ಒಣಗಿದಂಥ ಕರಿಬೇವು ಹಾಕ್ಕೊಂಡು ನೋಡ್ರಿ ನಾ ಇಲ್ಲಿಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಡೋಣ ರೀ. ಹಾಕಿ ಇದನ್ನ ಸಣ್ಣಗನ ಪೌಡ್ರ್ ಮಾಡ್ಕೊಂಬಿಡೋಣ ರೀ. ಈಗ ನೋಡಿರಿ ಆಯ್ತು. ಈಗ ಅಗಸಿ ಚಟ್ನಿ ಕೂಡ ರೆಡಿ ಆಯಿತು. ಈ ರೀತಿ ಬಂದೈತಿ. ನೋಡಿದ್ರೆ ಅಷ್ಟು ಚಂದ ಕಲರ್ ಬಂದೈತಿ. ನೋಡಿದ್ರೆ ತಿನ್ಬೇಕು ಅನಿಸ್ತೈತದ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಮತ್ತು ಇದ್ರ ಘಮನೂ ಕೂಡ ಅಷ್ಟು ಟೇಸ್ಟಿ ಅಂದ್ರೆ ಅಷ್ಟು ಚಲೋ ಇರ್ತೈತಿ ನೋಡಿರಿ ಇದ್ರ ಘಮನೂ ಇದು. ಮತ್ತು ಬಾಯಾಗ ತಿನ್ನೋಕ್ಕೂ ಅಷ್ಟು ಟೇಸ್ಟಿಯಾಗಿರ್ತೈತಿ. ಮೊಸರು ಜೊತೆ ಅಂಕರು ಸೂಪರದ ಕಾಂಬಿನೇಷನ್ ನೋಡಿರಿ ಇದು. ಈಗ ಶೇಂಗಾ ಚಟ್ನಿ ಮತ್ತು ಅಗಸಿ ಚಟ್ನಿ ಮಾಡೋದಂಥ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ಲಿಗೆ ಶೇರ್ ಮಾಡಿರಿ. ನೋಡಿದಂಥ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ, ನಮಸ್ಕಾರ.